ಒಂದೇ ಒಂದು ಮೊಬೈಲ್ ಕದ್ದ ಕಳ್ಳರಿಗೆ 7 ವರ್ಷ ಶಿಕ್ಷೆ. ಎಸ್, ತುಮಕೂರು ಜಿಲ್ಲಾ ಸತ್ರ ಪ್ರಧಾನ ನ್ಯಾಯಾಲಯ ಈ ರೀತಿಯಾದಂತಹ ತೀರ್ಪು ನೀಡಿದೆ. ಪುನೀತ್ 7 ವರ್ಷ ಜೈಲು ಶಿಕ್ಷೆಗೆ ಗುರಿಯಾದಂತಹ ಅಪರಾಧಿ. ಡ್ರಾಗರ್ ತೋರಿಸಿ ಮೊಬೈಲ್ ಕಳ್ಳತನವನ್ನ ಮಾಡಿದ್ದ ಪುನೀತ್ ಎಂಬಾತ 2020ರಲ್ಲಿ ನಾಮದ ಚಿಲುಮೆ ಬಳಿ ಈ ಘಟನೆ ನಡೆದಿತ್ತು. ಪುನೀತ್ ವಿರುದ್ಧ ಇನ್ನು ಐಪಿಸಿ 397ರ ಅಡಿ ದೂರು ದಾಖಲಾಗಿರುತ್ತೆ. ಅಮಿತ್ ಹಾಗೂ ದಿಲೀಪ್ ಚೌಧರಿ ಇಬ್ಬರು ಯುವಕರಿಗೆ ಈತ ಬೆದರಿಸಿ ಮೊಬೈಲ್ ಕಳ್ಳತನವನ್ನ ಮಾಡಿರ್ತಾನೆ. ಇನ್ನು ಒಪ್ಪೋ ಮೊಬೈಲ್, F15 mobile ಕಳ್ಳತನವನ್ನ ಪುನೀತ್ ಮಾಡಿರ್ತಾರೆ. 2020ರಲ್ಲಿ ನಾಮದ ಚಿಲುಮೆಯ ಬಳಿ ಈ ಘಟನೆ ನಡೆದಿರುತ್ತೆ. ಇನ್ನು ಕ್ಯಾತಸಂದ್ರ ಪೊಲೀಸರು ಪ್ರಕರಣವನ್ನ ದಾಖಲಿಸಿ ತನಿಖೆಯನ್ನ ನಡೆಸಿದ್ರು. ಅಂದಿನ ಇನ್ಸ್ಪೆಕ್ಟರ್ ಚನ್ನೇಗೌಡ ಕೋರ್ಟ್ಗೆ ದೋಷಾರೋಪಣಾ ಪಟ್ಟಿಯನ್ನು ಕೂಡ ಸಲ್ಲಿಸಿದ್ರು. ಸರ್ಕಾರಿ ಅಭಿಯೋಜಕಿ RT Aruna ವಾದ ಮಂಡಿಸಿದ್ರು. ನ್ಯಾಯಾಧೀಶ ಬಿ ಜಯಂತ್ ಕುಮಾರ್ ರಿಂದ ತೀರ್ಪು ನೀಡಲಾಗಿದೆ. ಅಂದ್ರೆ ಒಂದೇ ಒಂದು ಮೊಬೈಲ್ ಅನ್ನ ಕದ್ದಿದ್ದ ಈತ, ಆತನಿಗೆ ಈಗ 7 ವರ್ಷ ಶಿಕ್ಷೆಯಾಗದೆ. ತುಮಕೂರು ಜಿಲ್ಲಾ ಸತ್ರ ಪ್ರಧಾನ ನ್ಯಾಯಾಲಯ ಈ ರೀತಿಯಾದಂತಹ ತೀರ್ಪನ್ನ ನೀಡಿದೆ. ಪುನೀತ್ 7 ವರ್ಷ ಜೈಲು ಶಿಕ್ಷೆಗೆ ಗುರಿಯಾದಂತಹ ಅಪರಾಧಿ.
ಇರ್ತಕ್ಕಂತಹ ಮೊಬೈಲ್ ನನಗೆ ಕೊಡು ಅಂತ ಕೇಳಿದಾಗ ಅಲ್ಲಿ ಪುನೀತ್ ಅವನ ಅಮಿತ್ ಅನ್ನೋನು ಹೆದರ್ಕೊಂಡು ತನ್ನ ಹತ್ರ ಇದ್ದಂತಹ ಮೊಬೈಲನ್ನು ಕೊಡ್ತಾರೆ. ಇವರಿಬ್ಬರು ಅದನ್ನು ರಾಬರಿ ಮಾಡಿಕೊಂಡು ಮೊಬೈಲನ್ನು ತೊಗೊಂಡು ಹೋಗ್ತಾರೆ. ತೊಗೊಂಡು ಹೋದ ನಂತರ ಇಮಿಡಿಯೇಟಾಗಿ ಅದು ರಿಕವರಿ ಆಗುತ್ತೆ. ಆ ರಿಕವರಿ ಆದ ನಂತರ ಅಕ್ಯೂಸ್ ಕಡೆಯಿಂದ ರಿಕವರಿ ಆದ ನಂತರ ಅದನ್ನು ವಿಟ್ನೆಸ್ಗಳು ಐಡೆಂಟಿಫೈ ಮಾಡ್ತಾರೆ. ಐಡೆಂಟಿಫೈ ಮಾಡಿದ ನಂತರ ಈ ಚಾರ್ಜ್ ಶೀಟು ಕೋರ್ಟಿಗೆ ಹಾಕ್ತಾರೆ. ಕೋರ್ಟಿಗೆ ಹಾಕಿದ ಮೇಲೆ 13 ಜನ ಸಾಕ್ಷಿದಾರರನ್ನು ನಾವು ವಿಚಾರಣೆ ಒಳಪಡಿಸ್ತೀವಿ. ಅದರಲ್ಲಿ ಏನು ಈ ಮಕ್ಕಳು ಇರ್ತಾರೆ, ಅಮಿತ್ ಮತ್ತು ದಿಲೀಪ್ ಅನ್ನೋ ಮಕ್ಕಳು ಏನಿರ್ತಾರೆ, ಅವರಿಬ್ಬರು ಕ್ಲಿಯರಾಗಿ ಪುನೀತ್.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಮಂಜುನಾಥ್, ಒಂದೇ ಒಂದು ಮೊಬೈಲ್ ಕದ್ದಿದ್ದಂತಹ ಕಳ್ಳನಿಗೆ 7 ವರ್ಷ ಶಿಕ್ಷೆಯಾಗಿದೆ. ಎಷ್ಟೇ ಜನ ಅದೆಷ್ಟೇ ಅಲರ್ಟ್ ಆಗಿದ್ರು, ಅದೆಷ್ಟೇ ಸೇಫ್ ಆಗಿ ಮೊಬೈಲ್ ಇಟ್ಕೊಂಡ್ರು ಕೂಡ ಮೊಬೈಲ್ ಕದಿಯುವಂತಹ ಕಳ್ಳರು ಮಾತ್ರ ಜಾಸ್ತಿ ಆಗ್ತಾನೆ ಇದ್ರು. ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಳ್ತಾರಾ ಅಂತ ಹೇಳಿ.
ಖಂಡಿತವಾಗಿಯೂ ದಿವ್ಯಾದಾಸ್, ಏನು ಮೊಬೈಲ್ ಅನ್ನ ಕದ್ದು ಒಂದು ರೀತಿ ಉದಾಸೀನತೆಯಿಂದ ಮತ್ತಷ್ಟು ಪ್ರಕರಣಗಳನ್ನ ಮಾಡ್ತಾ ಇದ್ದಂತ ಒಂದಷ್ಟು ಮೊಬೈಲ್ ಕಳ್ಳರಿಗೆ ಇದೊಂದು ರೀತಿ ಎಚ್ಚರಿಕೆಯ ಪಾಠ ಅಂತಾನೆ ಹೇಳ್ಬೋದು. ಏನು ಈ ಒಂದು ಮೊಬೈಲ್ ಅನ್ನ ಒಂದ್ ಕದ್ದಂತ ಒಂದು ಹುಡುಗನಿಗೆ, ಯುವಕನಿಗೆ ಈಗ ತುಮಕೂರು ಜಿಲ್ಲಾ ಅಧಿಕ ಸತ್ರ ನ್ಯಾಯಾಲಯ ಈಗ 7 ವರ್ಷ ಒಂದು ಜೈಲು ಶಿಕ್ಷೆಯನ್ನ ವಿಧಿಸಿ ಈಗ ತೀರ್ಪು ನೀಡಿರ್ತಕ್ಕಂಥದ್ದು. ಈ ಒಂದು ಶಿಕ್ಷೆಯಿಂದ ಇಡೀ ಮೊಬೈಲ್ ಕಳ್ಳರಿಗೆ ಒಂದು ಎಚ್ಚರಿಕೆಯ ಒಂದು ಪಾಠವನ್ನ ಈಗ ತುಮಕೂರು ಜಿಲ್ಲಾ ನ್ಯಾಯಾಲಯ ಒಂದು ರವಾನಿಸಿದೆ ಅಂತಾನೆ ಹೇಳ್ಬೋದು. ಏನು ಕಳೆದ 2020 20ರಲ್ಲಿ ಒಂದು ಏನು ದೇವರಾಯನ ದುರ್ಗ, ತುಮಕೂರು ತಾಲೂಕಿನ ಒಂದು ದೇವರಾಯನ ದುರ್ಗ ಬಳಿ ಒಂದು ನಾಮಚಿಲುಮೆ ಅಂತಕ್ಕಂಥ ಒಂದು ಪ್ರವಾಸಿ ತಾಣ ಇದೆ. ಇಲ್ಲಿ ಒಂದು ಇಬ್ಬರು ಯುವಕರು, ಅದರಲ್ಲಿ ಅಮಿತ್ ಮತ್ತು ದಿಲೀಪ್ ಚೌಧರಿ ಅಂತಕ್ಕಂಥ ಇಬ್ಬರು ಯುವಕರು ಅಲ್ಲಿ ಪ್ರವಾಸಕ್ಕೆ ಅಂತೇಳಿ ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಈತ ಪುನೀತ್ ಅಂತಕ್ಕಂಥ ಒಂದು ಆರೋಪಿ ಏನಿದ್ದಾನೆ, ಈಗ ಅಪರಾಧಿ ಏನಿದ್ದಾನೆ, ಈತ ಅಲ್ಲಿ ಇವರ ಬಳಿ ಇದ್ದಂತ ಒಂದು ಒಪ್ಪೋ ಒಂದು ಮೊಬೈಲ್ ಫೋನ್ ಅನ್ನ ಒಂದು ಕಸ್ಕೊಂಡು ಅವ್ರಿಗೆ ಡ್ರ್ಯಾಗರ್ ಅನ್ನ ತೋರಿಸಿ ಬೆದರಿಸಿರ್ತಾನೆ. ಜೀವ ಬೆದರಿಕೆ ಹಾಕಿ ಅವರಿಂದ ಒಂದು ಮೊಬೈಲ್ ಅನ್ನ ಕಸ್ಕೊಂಡು ಹೋಗಿರ್ತಾನೆ. ಈ ಸಂಬಂಧ ಅವರಿಬ್ಬರು ಕೂಡ ಒಂದು ಈತನ ವಿರುದ್ಧ ಒಂದು ದೂರನ್ನ ದಾಖಲಿಸಿರ್ತಾರೆ. ಏನು ಕ್ಯಾತ್ಸಂದ್ರ ಪೊಲೀಸರು ಈ ಒಂದು ದೂರನ್ನ ದಾಖಲಿಸಿಕೊಂಡು ಒಂದು ತನಿಖೆಯನ್ನ ನಡೆಸಿ ಅವರಿಬ್ಬರಿಂದ ಒಂದು ಮೊಬೈಲ್ ಅನ್ನು ಕೂಡ ವಶಪಡಿಸಿಕೊಂಡು ಕೋರ್ಟ್ಗೆ ಒಂದು ಹಾಜರುಪಡಿಸಿರ್ತಾರೆ. ಈ ಬಗ್ಗೆ ಏನು ಸರ್ಕಾರಿ ವಕೀಲರಾದಂತಹ ಏನು ಅರುಣ ಅಂತಕ್ಕಂಥವ್ರು ವಾದವನ್ನ ಮಂಡಿಸಿ ಇವರಿಬ್ಬರಿಗೆ ಇವತ್ತು ತೀರ್ಪು ಏನು ಶಿಕ್ಷೆಯನ್ನ ವಿಧಿಸಕ್ಕೆ ಒಂದು ಕಾರಣರಾಗಿರ್ತಕ್ಕಂಥದ್ದು. ಏನು ನ್ಯಾಯಾಧೀಶರಾದಂತಹ ಬಿ ಜಯಂತ್ ಕುಮಾರ್ ಒಂದು ತೀರ್ಪನ್ನ ನೀಡಿ ಇವತ್ತು ಮೊಬೈಲ್ ಕಳ್ಳರಿಗೆ ಒಂದು ಎಚ್ಚರಿಕೆ ಒಂದು ಪಾಠವನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. Divyadas.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.